ನಾನು ಬದುಕುವುದರಿಂದ ನೀವು ಸಹ ಬದುಕುವಿರಿ ಎಂಬುದಾಗಿ ಯೇಸುಕ್ರಿಸ್ತನು ಯೋಹಾನ ಹದಿನಾಲ್ಕು ಹತ್ತೊಂಬತ್ತರಿಂದ ನಮಗೆ ಆಶ್ವಾಸನೆಯನ್ನ ನೀಡುತ್ತಿದ್ದಾನೆ. ಈ ವಾಗ್ದಾನವು ಕೇವಲ ನಿತ್ಯತ್ವಕ್ಕೆ ಇರುವುದು ಮಾತ್ರವಲ್ಲದೆ, ಈ ದಿನವನ್ನು ಎದುರಿಸಲು ಬೇಕಾದಂಥ ಶಕ್ತಿ ಮತ್ತು ನಾಳಿನ ದಿನಕ್ಕೆ ಬೇಕಾದಂಥ ಧೈರ್ಯವನ್ನು ನಮಗೆ ಕೊಡುವಂತದ್ದಾಗಿದೆ. ಯೇಸುವು ಜೀವಿಸುವ ಕಾರಣ ನಾವು ನಾಳಿನ ವಿಷಯದಲ್ಲಿ ಹೆದರುವ ಅವಶ್ಯಕತೆ ಇಲ್ಲ. ಪುನರುತ್ಥಾನನಾದಂಥ ಯೇಸುವು ಈಗಾಗಲೇ ಅಲ್ಲಿ ಇದ್ದಾನೆ. ಭಯವು ನಮ್ಮ ಭವಿಷ್ಯತ್ತನ್ನು ಆವರಿಸಲು ಸಾಧ್ಯವಿಲ್ಲ, ಯಾಕೆಂದರೆ ಈಗಾಗಲೇ ನಮ್ಮ ಭವಿಷ್ಯತ್ತು ಆತನ ಹಸ್ತದಲ್ಲಿ ಭದ್ರವಾಗಿದೆ. ಜೀವನವು ಅನಿಶ್ಚಿತವಾಗಿದ್ದುಕೊಂಡು ನಾಳೆ ಏನೆಂಬುದು ನಮಗೆ ತಿಳಿಯದಿದ್ದಾಗಲೂ ನಮಗಿರುವಂಥ ಸತ್ಯ ಏನೆಂದರೆ ದೇವರು ಈಗಾಗಲೇ ಅಲ್ಲಿ ಇದ್ದಾನೆ. ನಮ್ಮ ಮುಂದಿನ ಜೀವನದಲ್ಲಿ ಏನೇ ಸಂಭವಿಸಿದರೂ ಸಹ ದೇವರಿಗೆ ಅದು ಆಶ್ಚರ್ಯವಿಲ್ಲ, ಯಾಕೆಂದರೆ ಆತನು ಈಗಾಗಲೇ ಅಲ್ಲಿ ಇರುವಾತನಾಗಿದ್ದಾನೆ. ನಿಮ್ಮ ಭವಿಷ್ಯತ್ತು ಹೆದರಿಕೆಯ ಹಸ್ತದಲ್ಲಿಲ್ಲ, ನಿಮ್ಮ ಭವಿಷ್ಯತ್ತು ಭಯದ ಹಸ್ತದಲ್ಲಿಲ್ಲ, ಬದಲಾಗಿ ಮರಣವನ್ನ ಜಯಿಸಿದಂಥ ಯೇಸುವಿನ ಹಸ್ತದಲ್ಲಿ ಭದ್ರವಾಗಿದೆ. ಆತನು ಎಲ್ಲದರ ಹತೋಟಿಯಲ್ಲಿದ್ದಾನೆ, ಆತನು ಜೀವಿಸುತ್ತಿದ್ದಾನೆ ಮತ್ತು ನೀವು ಆತನ ಹಸ್ತದಲ್ಲಿ ಭದ್ರವಾಗಿದ್ದೀರಿ. ನಿಮ್ಮ ಜೀವನದಲ್ಲಿ ಆತಂಕವು ಬರುವಾಗಲೂ ಸಹ ಈ ವಾಕ್ಯದಲ್ಲಿ ದೃಢವಾಗಿ ನೀವು ನಿಂತುಕೊಳ್ಳಿರಿ. ಆತನು ಜೀವಿಸುವ ಕಾರಣ ನಾವು ಸಹ ಸಮಾಧಾನ, ಭರವಸೆ ಮತ್ತು ನಿರೀಕ್ಷೆಯಲ್ಲಿ ಜೀವಿಸಬಹುದಾಗಿದೆ. ನಮ್ಮಲ್ಲಿ ಎಲ್ಲ ಉತ್ತರವೂ ಇದೆ ಎಂಬುದಾಗಿ ಅಲ್ಲ, ಬದಲಾಗಿ ಆತನು ಎಲ್ಲದರ ಹತೋಟಿಯಲ್ಲಿದ್ದಾನೆ ಎಂಬ ಭರವಸೆಯೊಡನೆ ನಾವು ಇರಬೇಕಾಗಿದೆ. ಲೋಕವು ನಿಮ್ಮನ್ನು ಕದಲಿಸುವಾಗ ನಂಬಿಕೆಯಲ್ಲಿ ದೃಢವಾಗಿ ನಿಂತುಕೊಳ್ಳಿರಿ, ಯಾಕೆಂದರೆ ಸಮಾಧಿಯು ಖಾಲಿಯಾಗಿದೆ ಮತ್ತು ನಮ್ಮ ರಕ್ಷಕನು ಜೀವಿಸುವಾತನಾಗಿದ್ದಾನೆ. ಈ ವಾಕ್ಯದೊಂದಿಗೆ ಉತ್ತೇಜಿತರಾಗಿರಿ. ದೇವರು ನಿಮ್ಮನ್ನ ಆಶೀರ್ವದಿಸಲಿ.